KS ನ್ಯೂಸ್ಗೆ ಸ್ವಾಗತ. ಸ್ವಾಗತ. ಮುಧೋಳದ ಕೋಮಲ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆಗೆ ಡಾಕ್ಟರ್ ಸಂಗಮೇಶ್ ಕಲ್ಯಾಣಿ ಮೋಡಿ ಲಿಪಿ ಸಂಶೋಧಕರು ಭೇಟಿ ನೀಡಿದರು. ಸಂಸ್ಥೆಯಲ್ಲಿ ಇರುವ ಮಕ್ಕಳಿಗೆ ಶಿಸ್ತು ಅಭ್ಯಾಸ ಹಾಗೂ ತಂದೆ ತಾಯಿ ಗುರು ಹಿರಿಯರಿಗೆ ಹೇಗೆ ಗೌರವ ನೀಡಬೇಕೆಂದು ಹೇಳಿದರು. ಮುಧೋಳ್ ಬಣಜಿಗ ಮಹಿಳಾ ಸಮಾಜದ ಅಧ್ಯಕ್ಷರಾದ ಶ್ರೀಮತಿ ಸೀಮಾ ಸುರೇಶ್ ರಾಮತೀರ್ಥ ಹಾಗೂ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀಮತಿ ಗೀತಾ ಮಹೇಶ್ ದೇಮಶೆಟ್ಟಿ ಸಂಸ್ಥೆಯ ಮಕ್ಕಳಿಗೆ ದಿನನಿತ್ಯ ಬಳಸುವ ಕಿಟ್ಟನ್ನು ವಿತರಣೆ ಮಾಡಿದರು. ಈ ಸಂದರ್ಭದಲ್ಲಿ ಸಂಸ್ಥೆಯ ಕಾರ್ಯದರ್ಶಿ ಮಹೇಶ್ ದೇಮಶೆಟ್ಟಿ ಇವರಿಂದ ಡಾಕ್ಟರ್ ಸಂಗಮೇಶ್ ಕಲ್ಯಾಣಿ ಗುರುಗಳಿಗೆ ಸನ್ಮಾನ ಮಾಡಿದರು.
ಹಿನ್ನೆಲೆಯಲ್ಲಿ
ಮುಧೋಳ್ ರನ್ ವೈಭವ ಎರಡ್ ಸಾವಿರದ ಇಪ್ಪತ್ತೈದರ ಸದಸ್ಯರಾದ ಡಾಕ್ಟರ್ ಕೆಎಲ್ ಉದಪುಡಿ ಅವರಿಗೆ ಕೋಮಲ ಗ್ರಾಮೀಣ ಸಂಸ್ಥೆ ಮುಧೋಳ್ ಅಧ್ಯಕ್ಷ ಹಾಗೂ ಸದಸ್ಯರಿಂದ ಸನ್ಮಾನ ಮಾಡಲಾಯಿತು. ಶ್ರೀ ಮಂಜುನಾಥ್ ವಂಟಗೋಡಿ ಹಾಗೂ ಶ್ರೀ ಅಜಯ್ ಕಾತರಕಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಕಿರಣ್ ಬಡಿಗೇರ್ ಜೊತೆ Mahesh Demashetti, K S news, Mudhol.
ಸ್ವಾಗತ ಗಣ್ಯರ ಸ್ವಾಗತ, ನಿಮಗೆ ಸ್ವಾಗತವು. ಮಲ್ಲಿಗೆಯ ಮನಸ್ಸಿಂದ ಸ್ವಾಗತ ಕೋರುವೆವು. ಧನ್ಯವಾದಗಳು.
ಅದಕ್ಕೆ ಸ್ವಲ್ಪ ಏನಪ್ಪ ಅಂದ್ರೆ ಸಂಸ್ಕಾರಗಳನ್ನು ಕಲ್ಕೋಬೇಕು. ಯವ್ವ, ನೀವು ಕೂಡ ಹಂಗ ತಾಯಿ. ನೀವು ಮೊಬೈಲ್ ಹಿಡಿದ್ರಿ ಅನಾಥ ಹೋದ್ರೆ ನೀವು ಪಾಸ್ ಆಗಕ್ಕೆ ಸಾಧ್ಯ ಇಲ್ಲ. ಓದಬೇಕು, ಓದಬೇಕು. ಮತ್ತೆ ಇಲ್ಲ ಮತ್ತೆ ಭಿಕ್ಷೆ ಬೇಡಿ ಸಾಲಿ ಕಲಿ. ಸುಖಿನೋ ಭವಂತು ಅನ್ನುವ ಒಂದು ಮಾತಿನ ಹಿನ್ನೆಲೆಯಲ್ಲಿ ಕೋಮಲ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ ಮುಧೋಳ ಇವರು ಜಾತಿ ಭೇದ ರಹಿತವಾಗಿ ಎಲ್ಲ ವಿದ್ಯಾರ್ಥಿಗಳನ್ನು ಪ್ರೀತಿ ಮಾಡುವುದರೊಂದಿಗೆ ಆ ಮಕ್ಕಳ ವಿದ್ಯಾಭ್ಯಾಸ, ಆ ಮಕ್ಕಳ ಅಭಿವೃದ್ಧಿ ಅನ್ನುವ ನಿಟ್ಟಿನಲ್ಲಿ ವರ್ಷವೂ ಕೂಡ ತಮ್ಮ ಸಂಸ್ಥೆಯಿಂದ ಅವರಿಗೆ ಕಾಣಿಕೆಗಳನ್ನು ಕೊಟ್ಟು ಅವರು ಈ ಸಂಸ್ಥೆಯ ಹೆಸರಿನೊಂದಿಗೆ ಬೆಳೆಯಲಿ ಅನ್ನುವಂಥ ಸದುದ್ದೇಶವನ್ನು ಹೊತ್ತಿದ್ದಾರೆ. ಬಂಧುಗಳೇ, ಇಂತಹ ಸಂಸ್ಥೆಯ ನೆರವಿನೊಂದಿಗೆ ನಾವು ನೀವೆಲ್ಲ ಅವರಿಗೆ ಸಹಕಾರಿಯಾಗೋಣ. ಸಹಕಾರಿಯಾಗಿ ಇದೊಂದು ಉತ್ತಮವಾದಂಥ ಕೋಮಲ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ ಅನ್ನುವಂಥದ್ದನ್ನು ನಾವು ನೀವೆಲ್ಲ ಪ್ರೀತಿಸೋಣ ಅಂತ ಹೇಳ್ತಾ, ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಕಾರ್ಯದರ್ಶಿಯವರಾದಂಥ ಮಹೇಶ್ ದೇಮಶೆಟ್ಟಿಯವರಿಗೆ, ಶ್ರೀಮತಿಯವರ ಮಹೇಶ್ ದೇಮಶೆಟ್ಟಿಯವರಿಗೆ ನಮಸ್ಕಾರಗಳು ಹೇಳಿ, ಎಲ್ಲ ಮಕ್ಕಳು ಕೂಡ ಚೆನ್ನಾಗಿ ಓದಿ ಮತ್ತು ಮೊಬೈಲ್ನಿಂದ ದೂರ ಇರಿ ಅನ್ನುವಂಥ ಮಾತನ್ನು ಹೇಳಿ ನನ್ನ ನಾಲ್ಕು ಮಾತಿಗೆ ವಿರಾಮ ಹೇಳ್ತೇನೆ. ನಮಸ್ಕಾರ.